ಬರ್ತಾ ಇದ್ದೀನಿ ಅಂದರೆ ಕುಪ್ಪು ರಂಗಪ್ಪನವರು ಫೇಸ್ಬುಕ್ ಮುಖಾಂತರ ಪರಿಚಯ ಆಗಿದ್ರು ನಾವು ಯಾವುದೇ ಫೋಟೋ ಹಾಕಿದ್ರು ಇವರು ನನಗೆ ಗೊತ್ತು ಇವ್ರು ನನಗೆ ಗೊತ್ತು ಅಂತ ನನ್ನ ರಿಲೇಟಿವ್ ಎಷ್ಟೆಲ್ಲ ಹೇಳ್ಕೊಂಡು ಪರಿಚಯ ಆದರು ಹಾಗೆ ನೀವೇ ಏನು ಕೆಲಸ ಮಾಡ್ಕೊಂಡಿರೋದು ಹಾಗೆ ಈಗ ಎಂತ ನಾವೆಲ್ಲ ಮಾತಾಡಬೇಕಾದ್ರೆ ನಾವು ರಾಜ್ಯ ರಾಜ್ಯಾಧ್ಯಕ್ಷ ಜಿಲ್ಲಾಧ್ಯಕ್ಷ ನಾವು ರಾಜನಲ್ಲಿ ಪ್ರಸಾನಂದ ಸ್ವಾಮೀಜಿ ಅವರೆಲ್ಲ ಇದು ನೋಡ್ಕೋತೀವಿ ಅವರೆಲ್ಲ ನಮ್ಮ ಕೆಲಸ ಹೋಗ್ತೀವಿ ಅದೆಲ್ಲ ನಾವು ನೋಡ್ಕೊಂಡಿರೋದಷ್ಟೇ ನಾವೇನು ಕೆಲಸ ಮಾಡಲ್ಲ ಅಂತ ಹೇಳ್ಕೊಂಡು ಸೈಟ್ ಕಿಟಾಪಸ್ಕರೋದು ಈ ಥರ ಇಲ್ಲ ಅಂತ ಹೇಳ್ಬಿಟ್ಟು ಹತ್ರ ತುಂಬ ಹಣ ತುಂಬ ಹಣ ಕಷ್ಟದಲ್ಲಿದ್ದಾಗ ಹೀಗೆಲ್ಲ ತುಂಬ ದುಡ್ಡು ಕೊಟ್ಟಿದ್ವಿ ಅವ್ರಿಗೆ ತು ಸುಮಾರು ಒಂದು ಹತ್ತು ಹನ್ನೆರಡು ಲಕ್ಷ ದುಡ್ಡು ಕೊಟ್ಟಿದ್ವಿ ದುಡ್ಡು ಕೊಟ್ಟಿದ್ರೆ ಸೈಟ್ ಕೇಳಿದಾಗ ಸೈಟು ಇಲ್ಲವರು ಕೂಡ ಪರಿಸ್ಥಿತಿ ಥರ ಏನು ಕಾಣಿಸ್ಲಿಲ್ಲ ಹಾಗಾಗಿ ನಾವು ಕಂಪ್ಲೇಂಟ್ ಮಾಡಿದ್ವಿ ಮಹಿಳಾ ಆಯೋಗದಲ್ಲಿ ಮಹಿಳಾ ಆಯೋಗದಲ್ಲಿ ಕಂಪ್ಲೇಂಟ್ ಮಾಡೋಕ್ಕೆ ಹೋದಾಗ ಫಸ್ಟ್ ನೀವು ಎಲ್ಲಿ ಮಾಡಿದ್ದೀರಾ ಕೇಳಿದ್ದೀರಾ ಅಂತ ನಾವು ನಾವೆಲ್ಲೂ ಮಾಡಿಲ್ಲ ಇಲ್ಲೇ ಬಂದಿದ್ವಿ ನನಗೆ ಅದೆಲ್ಲ ಗೊತ್ತಾಗಲ್ಲ ಯಾರೋ ಕರ್ಕೊಂಡು ಬಂದರು ಇಲ್ಲೇ ಬಂದಿದ್ದೀವಿ ಅಂತ ನಾನು ಹೇಳಿದಾಗ ನೀವು ಒಂದ್ಸರಿ ಅಲ್ಲಿ ಕಂಪ್ಲೇಂಟ್ ಮಾಡಿ ಅಲ್ಲಿ ಏನಾದರೂ ನಿಮಗೆ ರೆಸ್ಪಾನ್ಸ್ ಸಿಕ್ಕಿಲ್ಲ ಅವರೇನು ಇದು ಮಾಡಿಲ್ಲ ಅಂದರೆ ನಾ ನಾನು ಬರ್ತೀನಿ ಅಂತ ಅಲ್ಲಿ ಮಹಿಳಾ ಆಯೋಗದಲ್ಲಿ ಒಂದು ಕಂಪ್ಲೇಂಟ್ ಮಾಡ್ಕೊಂಡು ಕಳಿಸಿದ್ರು ಕಳಿಸಿದ್ದಾದ್ಮೇಲೆ ನಾವು ಬಂದು ಟೌನ್ ಸ್ಟೇಷನ್ನಲ್ಲಿ ತುಮಕೂರಲ್ಲಿ ಕಂಪ್ಲೇಂಟ್ ಮಾಡಿದ್ವಿ ಅಲ್ಲಿ ಯಾವುದೇ ರೀತಿ ನನಗೆ ನ್ಯಾಯ ಸಿಕ್ಕಿಲ್ಲ ಆ ಒಂದು ಟೈಮಲ್ಲಿ ಮಹಿಳಾ ಆಯೋಗದ್ದು ಬಂತು ಬಂದಾಗ ತುಮಕೂರು ಎಸ್ ಪಿ ಸಾರ್ಗೆ ಹೋಗಿತ್ತು ಅಲ್ಲಿಂದ ನಮ್ಮ ಟ ನಮ್ಮ ಊರಿಗೆ ಒಂದು ಲೆಟರ್ ಹೋಗಿತ್ತು ಏನು ಅಂತ ನನಗೆ ಅಷ್ಟು ಗೊತ್ತಾಗಿಲ್ಲ ಆಗ ಎಸ್ ಪಿ ಸಾರ್ ಕಡೆಯಿಂದ ಏನೋ ಫೋನ್ ಬಂತು ಆಗ ಮನೆಯಲ್ಲಿ ಇದ್ದಾಗ ಫೋನ್ ಎದ್ದೆ ನಾವು ಮಧುಗಿರಿಯಿಂದ ಡಿ ಎಸ್ ಪಿ ಮಾತಾಡ್ತಾ ಇರೋದು ಅಂತ ಹೇಳಿದ್ರು ಆಗ ನನಗೆ ಭಯ ಅಹ್ ಹೇಳಿ ಸರ್ ಅಂತ ಹೇಳಿದ್ವಿ ಮಹಿಳಾ ಆಯೋಗದ್ದು ಈ ಥರ ಏನೋ ಕಂಪ್ಲೇಂಟ್ ಮಾಡಿದ್ರಲ್ಲ ಅದು ಅಮ್ಮ ನಮಗೆ ಏನ ನೀವು ಇಲ್ಲಿ ಬರ್ಬೇಕಾಗುತ್ತೆ ನಾವು ಕರೆದಾಗ ಅಂತ ಹೇಳಿದ್ರು ಯಾವಾಗ ಬರ್ತೀರಾ ಅಂತ ಹೇಳಿದ್ರು ನಾವು ನಾಳೆ ಬರ್ತೀವಿ ಸರ್ ನಾವು ಇಲ್ಲಿ ಬೆಂಗಳೂರಲ್ಲಿದ್ದೀವಿ ಅಂತ ನಾವು ಹೇಳಿದ್ವಿ ಹಾಗಾಗಿ ಅವರು ಹೇಳಿದ ನನಗೆ ಅವರು ಮಹಿಳಾ ಆಯೋಗದಿಂದ ಬಂದೈತೆ ಅಂದಿದ ತಕ್ಷಣ ಓ ಮಹಿಳಾ ಆಯೋಗದ್ದು ಬರುತ್ತೋ ಇಲ್ವೋ ಅಂತ ನಾವು ಒಂದು ಇದ್ರಲ್ಲಿದ್ವಿ ಆ ಒಂದಿದ್ದಾಗ ಮಹಿಳಾ ಆಯೋಗದಿಂದ ಕಂಪ್ಲೇಂಟ್ ಬಂದೈತೆ ಅಂತಿದ್ದಂಗೆ ನನಗೆ ಖುಷಿಯಾಗಿ ಒಂಥರ ಹಳು ಬಂತು ಸಾರ ಅವಾಗ ಯಾಕಮ್ಮ ಅಳ್ತಾ ಇದ್ದೀಯಾ ನಾನು ಧೈರ್ಯವಾಗಿ ಇರು ನಾನು ಇದ್ದೀನಿ ನನ್ನನ್ನು ನಂಬು ಎಲ್ಲಿ ಹಾಗೆ ವೀಡಿಯೋ ಕಾಲು ಮಾಡ್ತೀನಿ ರಿಸೀವ್ ಮಾಡು ಅಂತ ಹೇಳಿದ್ರು ರಿಸೀವ್ ಮಾಡಿದೆ ನಾನು ರಿಸೀವ್ ಮಾಡಿದಾಗ ಸ ಅವರು ನೋಡೋಕ್ಕೆ ನಮ್ಮ ತಂದೆ ಥರ ಇದ್ದರು ಆ ಸ್ವಲ್ಪ ನನ್ನ ಧೈರ್ಯ ಬಂತು ಇನ್ನೂ ತುಂಬ ಅಳು ಬಂತು ಎಲ್ಲ ಹೇಳ್ಕೊಳಕ್ಕೆ ಎಲ್ಲ ಪ್ರತಿಯೊಂದು ನಡೆದಿದ್ದು ವಿಚಾರ ಎಲ್ಲ ಹೇಳಿದೆ ಆಗ ಸರಿ ನೀವು ಯಾವಾಗ ಬರ್ತಿರ ಬರಬೇಕಾಗುತ್ತಲ್ಲ ನೀವು ಅಂತ ಹೇಳಿದ್ರು ಸರಿ ಸರ್ ಬರ್ತೀವಿ ಅಂತ ನಾನು ಹೇಳಿದೆ ಹೇಳಾದ್ಮೇಲೆ ನಾವು ನಮ್ಮ ಯಜ್ಮಾದ್ರು ಓದ್ವಿ ಹೋದಾಗ ಅವರು ಇರ್ಲಿಲ್ಲ ಬರ್ತೀವಿ ಇರಿಸ್ಕೊಳ್ಳಿ ಅಂತ ಅವರು ಬೇರೆ ಸ್ಟಾಪ್ ಸಾರ್ಗೆ ಹೇಳಿದ್ರು ಆಗ ನಾವು ಅಲ್ಲಿದ್ವಿ ಇದ್ದಾಗ ಬಂದ್ರು ಬಂದಾಗ ಅವನಿಗೆ ಫೋನ್ ಮಾಡಿದ್ರು ಅವನೇನೋ ಬಂದಿ ಹೋಗಿದ್ನಂತೆ ಆಗ್ಲೇ ಆಗ ಫೋ ನಾಳೆ ಹೋಗ್ಬಿಟ್ಟೆ ನಂಗೆ ಇರೋಕ್ಕಾಗಿಲ್ಲ ಅಂತ ಏನೋ ಹೇಳಿದ್ರೇನೋ ಅವರು ಆಗ ಸರಿ ನೀವು ನಾಳೆ ಬನ್ನಿ ಅವ್ರು ಬರೋ ಅಷ್ಟೊತ್ತಿಗೆ ಸಂಜೆ ಐದುವರೆ ಆರು ಗಂಟೆ ಆಯಿತು ಎಲ್ಲೋ ಕೇಸ್ ಮೇಲೆ ಹೋಗಿದ್ರಂತೆ ನಾಳೆ ಬನ್ನಿ ಅಂತ ಹೇಳಿದ್ರು ಅವತ್ತಿನ ದಿವಸ ಏನೂ ಆ ಥರ ಇದಾಗಿಲ್ಲ ಸರಿ ಅಂತ ಹೇಳಿ ನಾವು ನಾಳೆ ಮತ್ತೆ ಇನ್ನೊಂದು ದಿವಸ ಆಗಸ್ಟ್ ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಆ ಡೇಟಲ್ಲಿ ನಾವು ಅಲ್ಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಹೋದಾಗ ನೆಕ್ಸ್ಟ್ ಡೇ ಹೋದಾಗ ಅವನು ನಾವು ನಾವು ಹೋಗಿದ್ವಿ ಇವರು ಇದು ಸಾರಿದ್ರು ಅವರು ಇನ್ನೂ ಬಂದಿರಲಿಲ್ಲ ಎಲ್ಲಮ್ಮ ಅವನಿಗೆ ಫೋನ್ ಮಾಡ್ರಿ ಅಂತ ಬೇರೆ ಸರ್ಗೆ ಹೇಳಿದ್ರು ಅವ್ರು ಫೋನ್ ಮಾಡಿದಾಗ ಅವನು ಏ ಅವ್ರು ಏನೋ ಬರೋಕ್ಕಾಗಲ್ಲ ಅಂತ ಏನೋ ಹೇಳ್ದಂಗಿತ್ತು ಇವರು ಆಗ ಅವ್ನು ಅವ್ನು ಮತ್ತು ಇವ್ರ ಫೋನಿಂದ ಫೋನ್ ಮಾಡಿ ಬೈದು ನಮಗೆ ಸರಿ ಬಾ ಮೈಲಿ ಏನೋ ಪರ್ಸನಲ್ ಮಾತಾಡಬೇಕು ಏನು ನಡೀತೀವಿ ಹೇಳಬೇಕು ನೀನು ಅಂತ ಹೇಳಿ ರೂಮಿಗೆ ಕರೆದ್ರು ನಾನು ಬಿಟ್ಟು ಮಹಿಳಾ ಆಯೋಗದಿಂದ ನಾನು ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ಅದು ಪರ್ಸನಲಿ ನಾನು ಹೇಳಬೇಕಾಗುತ್ತೇನೋ ಅಂತ ನಾನು ರೂಮಿಗೆ ಕರೆದಾಗ ಹೋದೆ ಹೋದಾಗ ಸರ್ ಈ ಥರ ಎಲ್ಲ ಆಯಿತು ಸರ್ ಹಾಗೆ ಹೀಗೆ ಅಂತ ಎಲ್ಲ ಹೇಳ್ಕೊಂಡು ಹಾಳಕ್ಕೆ ಸ್ಟಾರ್ಟ್ ಅದು ಬಿಟ್ಟು ಸರ್ ನೀವು ನಮ್ಮ ತಂದೆ ಥರ ಇದ್ದೀರಾ ನಮಗೆ ನ್ಯಾಯ ಕೊಡಿಸಿ ಸರ್ ಎಲ್ಲೂ ನಮಗೆ ನ್ಯಾಯ ಸಿಕ್ಕಿಲ್ಲ ನಮಗೆ ದುಡ್ಡು ಮೋಸ ಆಗೈತೆ ಅವ್ರು ಯಾವುದೇ ರೀತಿ ಕೊಡ ಇದ್ರಲ್ಲಿಲ್ಲ ನಿಮ್ಮ ಕಾಲು ಬೀಳ್ತೀನಿ ಸರ್ ಅಂತ ನಾನು ಕಾಲು ಇಡ್ಕೊಂಡೆ ಕಾಲು ಹಿಡ್ಕೊಂಡಾಗ ಈ ಥರ ಬುಜ್ಜ ಹಿಡ್ದು ಅವರು ಎತ್ತಿದ್ರು ಎತ್ತಿ ಈ ಥರ ಕಣ್ಣು ಕಣ್ಣು ನೀರೆಲ್ಲ ಒರೆಸಿದ್ರು ಆಗ ನನಗೊಂದು ಅಂದರೆ ನಮ್ಮ ತಂದೆ ಯಜಲ್ಲಿರೋದಕ್ಕೆ ನಮಗೆ ಏನೂ ಆ ಥರ ಏನು ಭಯ ಅನ್ನಿಸ್ತಿಲ್ಲ ಹಾಗೆ ಕಣ್ಣೀರು ಒರೆಸ್ಬಿಟ್ಟು ಈ ಥರ ಎದೆ ಎಲ್ಲ ಹಿಡ್ಕೊಂಡಿದ್ರ ಈ ಥರ ಈ ಥರ ಈ ಥರ ಪುಷ್ ಮಾಡಿ ನನ್ನ ಹಗ್ ಮಾಡ್ಕೊಳ್ಳಕ್ಕೆ ಬರೋದು ಈ ಥರ ಮತ್ತೆ ಕಿಸ್ ಮಾಡೋಕ್ಕೆ ಬರೋದೆಲ್ಲ ಮಾಡಿದ್ರು ಆಗ ತುಂಬ ನೋವಾಯಿತು ಭಯ ಆಗಿಬಿಡ್ತು ಭಯ ಆದಾಗ ನಾನು ಗೋಲ್ಡ್ ತಕೊಂಡು ಹೊರಗಡೆ ಹೋದೆ ಸರ್ ಏನು ಸರ್ ಸರ್ ಇದೇನು ಸರ್ ನಾವೇನು ಅಂದ್ಕೊಂಡು ಬಂದೆ ಸಾರ್ ಅಂತ ಹೇಳ್ಬಿಟ್ಟು ನಾನು ಗೋಲ್ಡ್ ತೊಗೊಂಡು ಹೋಗೋಕ್ಕೋದೆ ಅವ್ರ ಕೈ ನನ್ನ ಯೂರಿನೇ ಬಂದ್ಬಿಡ್ತು ಇನ್ನು ನಾನು ಓಡೋಗೋಕ್ಕೆ ಟ್ರೈ ಮಾಡಿದೆ ಅವಾಗ ಅವರು ಯೂರಿನ್ ಮಾಡ್ಕೊಂಡಿದ್ದೆಲ್ಲ ನೋಡ್ಬಿಟ್ಟು ಏನು ಆಗೋಲ್ಲ ಸುಮ್ಮನೆ ಎಲ್ಲ ಏನು ಆಗೋಲ್ಲ ಸುಮ್ಮನೆ ನಾನು ಇದ್ದೀನಿ ಅಂತ ಹೇಳ್ತಾ ಇದ್ರು ಆಗ ಬೇಡ ಬೇಡ ಅಂದ್ರೆ ಪರ್ಸು ಜೋಗ ಅಂದರೆ ಪರ್ಸಿಂದಲೂ ಐನೂರು ರೂಪಾಯಿ ತೆಗೆದು ನಾನು ಬೇಡ ಬೇಡ ಅಂದರೂ ಬೇಡ ಸರ್ ನಮ್ಗೆ ಆ ಥರ ಎಲ್ಲ ಏನಿಲ್ಲ ಬೇಡ ಸರ್ ಅಂದರೆ ಕೈ ಕಿತ್ತು ಕಿತ್ತು ಐನೂರು ರೂಪಾಯಿ ಇಟ್ಟರು ನಾನು ಬೋರ್ಡ್ ತೊಳಗ್ ಬೋರ್ಡ್ ತೊಗೊಂಡು ಈಗ ಬಂದ್ಬಿಟ್ಟೆ ನಮ್ಮ ಯಜಮಾನ್ರು ಏನದು ಏನದು ಅಂತ ಅಲ್ಲಿ ಕೇಳಿದ್ರು ಕೇಳಿದಾಗ ನಾನು ಅಲ್ಲಿ ಅವ್ರಿಗೆ ಹೇಳೋಕ್ಕೆ ಈ ಕಾಲ ಏನೂ ಆಡಿಲ್ಲ ಆ ಟೈಮಲ್ಲಿ ಸುಮ್ಮನೆ ಹೋಗಿ ಕೂತ್ಕೊಂಡು ಕುತ್ಕೊಂಡ್ಬಿಟ್ಟೆ ಆಗ ಹ್ಞೂ ಸೊ ಕೈ ಕಾಲಾಡಿಲ್ಲ ತುಂಬ ನೋವಾಯಿತು ಎಲ್ಲಾದರೂ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಇದೇನು ಇವಪ್ಪ ನಾನೇನೋ ಏನೋ ಅನ್ಕೊಂಡು ಬಂದೆ ಖುಷಿಯಾಗಿ ಇವ್ರು ಈ ಥರ ಎಲ್ಲ ಮಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ತುಂಬ ನೋವಾಯ್ತು ಆ ಟೈಮಲ್ಲಿ ಏನು ಹೇಳಲಿಲ್ಲ ನಾನು ಯಜಮಾನರು ನೆಮ್ಮದಿದ್ದೆಲ್ಲ ಮತ್ತೆ ಬೆಳಿಗ್ಗೆ ಹೇಳಿದೆ ಮತ್ತೆ ಬೆಳಿಗ್ಗೆ ಅಲ್ಲಿ ಹೋದ್ವಿ ಹೋದಾಗ ಮತ್ತೆ ಫೋನ್ ಮಾಡಿದಾಗ ಅವನು ಅವತ್ತು ಬಂದಿಲ್ಲ ನಮಗ್ ಬೇಜಾರಾಯ್ತು ಸುಮ್ಮನೆ ರಜ ಹಾಕ್ಬೇಕು ಬಾಡಿಗೆ ಕಟ್ಬೇಕು ಎಷ್ಟು ಕಷ್ಟ ಇದೆ ಅನ್ನೋ ಒಂದು ಇದ್ರಲ್ಲೂ ಇವರು ನೆನ್ನೆ ಆ ಥರ ನೆಡ್ಕೊಂಡಿದ್ರು ಇವತ್ತು ಏನು ಮಾಡ್ತಾರೋ ಅಂತನೇ ಥರ ನನ್ನ ಬಿಟ್ಟು ಎಲ್ಲೂ ಹೋಗ್ಬೇಡ ಅಂತ ಹೇಳಿದ್ದೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ